ಫ್ರೆಂಡ್ಸ್, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವಾಗ ಬಿಗ್ ಬಾಸ್ ಮನೆಯಿಂದ kiccha sudeep ಅವರು ಸ್ಪರ್ಧಿಗಳಿಗೆ ಅಡುಗೆ ಮಾಡುವಂತಹ ಪ್ರೊಮೋ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಪ್ರೊಮೋ ನೋಡಿದಂತಹ ಸ್ಪರ್ಧಿಗಳಿಗೆ ಇವತ್ತು ಅಥವಾ ನಾಳೆ ಅಂದರೆ kicchaನ ಪಂಚಾಯಿತಿಯಲ್ಲಿ ಅದರ ಬಗ್ಗೆ ಕೂಡ ರೀತಿ ಆರಾಮವಾಗಿ ಅಡುಗೆ ಮಾಡಿಕೊಡುತ್ತಾರೆ kiccha sudeep ಅವರು. ಅದೇ ರೀತಿ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದಿಷ್ಟು ಜಗಳ ಆಗ್ತಾ ಇದೆ. ಏಕೆಂದರೆ ಕಾಂಟ್ರವರ್ಸಿ ಆಗೋದು ಬಿಗ್ ಬಾಸ್ ಮನೆಯಲ್ಲಿ ಸಾಮಾನ್ಯ. ಅದೇ ರೀತಿ ನಮಗೆ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ನೋಡೋದಾದರೆ ಈ ಸಲ ಈ ಒಂದು ವಾರ ಈ ಒಂದು ವಾರದಲ್ಲಿ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ. ಒಂದಿಷ್ಟು ರಿಪೋರ್ಟ್ ಸಿಕ್ಕಿದೆ. ಏಕೆಂದರೆ ಬಿಗ್ ಬಾಸ್ ಕೂಡ ಬಿಗ್ ಬಾಸ್ ಕೂಡ ಹದಿನಾರು ವಾರದಲ್ಲಿ ಈ ಒಂದು ಬಿಗ್ ಬಾಸ್ ಕೂಡ ಮುಗಿ ಮುಗಿಯುತ್ತೆ. ಅದರಲ್ಲಿ ಇವಾಗ ಹತ್ತು ವಾರಗಳು ಕಂಪ್ಲೀಟ್ ಆಗಿದೆ. ಇನ್ನು ನಾಲ್ಕು ವಾರದಲ್ಲಿ ಬಿಗ್ ಬಾಸ್ನ ವಿನ್ನರ್ ಯಾರು ಅಂತ ಘೋಷಣೆ ಮಾಡ್ತಾರೆ. ಈ ಒಂದು ವಾರದಲ್ಲಿ ಇಬ್ಬರು ಮನೆಯಿಂದ ಆಚೆ ಹೋಗುವ ಸಂದರ್ಭ ಬರುತ್ತೆ. ಕಾದು ನೋಡಬೇಕು ಯಾರು ಮನೆಯಿಂದ ಆಚೆ ಹೋಗ್ತಾರೆ ಅಂತ. kiccha sudeep ಅವರು ತಮ್ಮ ಸ್ಪರ್ಧಿಗಳಿಗೆ ಅಡುಗೆ ಮಾಡುವ ಮಾಡಿ ತಯಾರಿಸಿದ್ದು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಡೈಲಿ ಹಾಕುವಂತಹ ವಿಡಿಯೋಗಳು ಬರ್ತಾವೆ, ದಯವಿಟ್ಟು ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ ಅಂತ ಮುಂದಿನ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.